ನೆಮ್ಮದಿಯಿಂದ ಬದುಕ್ತಿದ್ದೆ. ಈ 5 ಲಕ್ಷ ಪ್ರಕರಣದಲ್ಲಿ ನೀನು ಬರುವಾಗ ಆಯ್ತಲ್ಲ ಅಣ್ಣ, ನೀ ಯಾಕೆ ಬಂದೆಪ್ಪ?
ಸಮಯ 2:30. ಕಾರಾಗೃಹದ ವಠಾರದಲ್ಲಿರುವ ಕೈದಿಗಳು ಅರಮನೆಯ ವಠಾರಕ್ಕೆ ಬರಬೇಕು. ದೊಡ್ಮನೆ ಸಾಹುಕಾರ.
ಯಾರವ ಡಿಶ್ ಮಾಡುವವ ಇಲ್ಲಿ?
ಅಣ್ಣ, ಆವತ್ತು 2000 ಕತ್ಕೊಂಡು ಹೋದದ್ದು ಇವನ.
ನಿನ್ನ ಮರ್ಯಾದೆ ಸತ್ತವ್ರೆ, ಬರೀ 2000 ಕಿಲೋ ಬಂದ್ಯಾ? ನನ್ನ ನೋಡ, 5 ಲಕ್ಷದ ಪ್ರಕರಣದಲ್ಲಿ ಒಳಗ್ ಬಂದವನು.
ನಾಚಿಕೆ ಆಗ್ಬೇಕು ನಿಮಗೆಲ್ಲ.
ಯಾಕೆ?
2000 5 ಲಕ್ಷ ಎಲ್ಲ ಕತ್ಕೊಂಡು ಒಳಗ್ ಬರ್ಲಿಕ್ಕೆ.
ಮತ್ ನೀ ಹೇಗೆ ಬಂದೆ ಗೊತ್ತಾಯ್ತಾ? ಇವೆಲ್ಲೋ ಮರ ಕೊಯ್ದು ಒಳಗ್ ಬಂದ.
ನಿನ್ನ ತಲೆ ತಲೆ ತೆಗೆದು ಬಂದವ ನಾನು.
ಮರ್ಕಳ್ಳ.
ಯಾವ್ದ್ರ ತಲೆ?
ಊರ್ಕೊಂಡಿದ್ದು.
ಆ ಗುಳುಂ ಮಾಡ್ರಲ್ಲ ಶೆಟ್ಟರಲ್ಲಿ.
ಏ, ಭವ್ಯವಾದಂತಹ ಈ ಅರಮನೆಗೆ.
ಏ ದೇವ್ರೆ, ಹೋಗಿ ಹೋಗಿ ಮಾನಸಿಕದವನ ಹತ್ರ ಬಂದ್ಬಿಟ್ನಲ್ಲ ನಾನು. ಇಂಥ ಸೆರೆಮನೆಯನ್ನು ಹೋಗ್ಕೊಂಡು ಅರಮನೆಗೆ ಹೋಲಿಸ್ತಾ ಇದೆಯಲ್ಲ.
ನಾನಿದ್ದದ್ದೇ ನನಗೆ ಅರಮನೆ, ಇಲ್ಲಿ ನಾನೇ ರಾಜ.
ಹಾ ಹಾ,
ಏ ಬಾರು ರಜಾ.
ಸರಿ ಉಂಟು ಜೋಡಿ ನೋಡುವ. ನಾವೇನು?
ನೀವೆಲ್ಲ ನನ್ನ ಸೇವಕರು.
ಎಲ್ಲಿ ಮಳ್ಳ ರಾಜ ನೀನು?
ಏಯ್, ಮತ್ತೆಂತ?
ನೀ ರಾಜ ನೀನು. ರಾಜ ಅಂದ್ಮೇಲೆ ನಿನಗೊಂದು ಮಂತ್ರಿ ಬೇಡವಾ? ನಾ ಮಂತ್ರಿ, ಅವ್ನು ಸೇವಕ.
ಮಂತ್ರಿ ಆಗು ಸೇವಕ ಆಗಿರು, ಇದ್ದಷ್ಟು ವರ್ಷ ನನ್ನ ಕೈ ಕಾಲು ಒತ್ಕೊಂಡಿರ್ಬೇಕಿಲ್ಲಿ.
ಹಾ, ಅಲ್ಲಿವರೆಗೂ ನಿನ್ ಕಾಲು ನೋವೇ ಹಾಗೆ ಇರ್ಲಿ. ಏನ್ ನಾವು ಕೈ ಒತ್ತಬೇಕು, ಕಾಲು ಒತ್ತಬೇಕಾ? ಆಹಾ, ಅಲ್ಲೋಡಲ್ಲಿ ನೀನು ಕುತ್ತಿಗೆ ಕುತ್ತಿಗೆ ಒತ್ಕೊಂಡು ಬರ್ತಾ ಇದ್ದಾಳೆ.
ಮೀನಿನಂತ ಕಣ್ಣವಳು, ಕೋಗಿಲೆಯಂತ ಧ್ವನಿಯವಳು. ಮೀನಿನಂತ ಕಣ್ಣವಳು, ಕೋಗಿಲೆಯಂತ ಧ್ವನಿಯವಳು, ಸಿಂಗಾರದ ಹೂವ ಬರದಿ ಅಂದು ಬಂದವಳು, ಆ ಬಂಗಾರಿಯೇ ಇವಳು ಇಂದು ಇದಿರು ಬರುತ್ತೇಳು. ಸಿಂಗಾರದ ಹೂವ ಬರದಿ ಅಂದು ಬಂದವಳು, ಆ ಬಂಗಾರಿಯೇ ಇವಳು ಇಂದು ಇದಿರು ಬರುತ್ತೇಳು. ಅಂದು ಬಂದವಳು ಇಂದು ಇದಿರು ಬರುತ್ತೇಳು. ಪರಮಗುಣಾನ್ವಿತ ಭಾರ್ಗವಿ ಬಂದೆಯ ಅರಸುತ ನೀಯನ್ನು. ಪರಮಗುಣಾನ್ವಿತೆ ಭಾರ್ಗವಿ ಬಂದೆಯ, ಭಾರ್ಗವಿ ಬಂದೆಯ ಅರಸುತ ನೀಯನ್ನು, ಅರಸುತ ನೀಯನ್ನು.
ಪುರುಷೋತ್ತಮನಾರಾಧ್ಯನೆ ನಿನ್ನನು ಸೆರೆಗೆತ್ತಲೇ ಚಿನ್ನ. ಪುರುಷೋತ್ತಮನಾರಾಧ್ಯನೆ ನಿನ್ನನು ಸೆರೆಗಿತ್ತನೆ, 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 ಸೆರೆಗಿತ್ತನೆ ಚಿನ್ನ. ಪುರುಷೋತ್ತಮನಾರಾಧ್ಯನೆ ನಿನ್ನನು ಸೆರೆಗಿತ್ತನೆ.
ಅವಳು ಬಂದದ್ದೇ ಬಂದದ್ದು, ಕಂಗೆಟ್ಟು ಕಂಗಾಲಾಗಿ ಹೋದೆ ನೀನು.
ಯಾಕೆ?
ಇವಳು ಯಾರು ಅಂತ ಮಾಡ್ಕೊಂಡೆ?
ಯಾರವಳು?
ಇವಳು ನನಗೆ ಅಕ್ಕ.
ಯಾರಿಗಕ್ಕ?
ನನಗೆ ಅಕ್ಕ.
ನನಗೂ ಅಕ್ಕ.
ನನಗೆ ಅಕ್ಕ.
ನನಗೂ ಅಕ್ಕ.
ನಿನಗೆ ಯಾರ ಅಕ್ಕ ಆದ್ರೂ ಅಕ್ಕ.
ಭಾರ್ಗವಿ ದೇವಿ.
ಅವಳ ಹೆಸರು ಬೇರೆ ಗೊತ್ತುಂಟ ನಿನಗೆ?
ಗೊತ್ತಿಲ್ಲದೆ?
ಯಾಕೆ ನೀವೆಲ್ಲರೂ ಚಕಿತರಾಗುತ್ತೀರಿ? ಇವನ ಪರಿಚಯ ನನಗೆ ಮೊದಲೇ ಉಂಟು.
ಹೌದಾ?
ಇವ ಯಾರು ಗೊತ್ತೇ?
ಯಾರು?
ತಾರಕೇಶ.
ಸೋರಿಕಾಯಿ ವೇಷ.
ಸೋರೆಕಾಯಿ ವೇಷ ಮಾಡ್ಲಿಕ್ಕೆ ಆಗ್ತದಾ?
ಸೋರೆಕಾಯಿ ವೇಷ ಇಲ್ಲ, ಆಗುದಿಲ್ಲ.
ತಾರಕೇಶ.
ಆ ಅಕ್ಕ.
ದೊಡ್ಡ ಜನ.
ಹೌದು, ಎಷ್ಟು ದೊಡ್ಡ ಜನ ಅಂದ್ರೆ ಅವನ ವಿಷಯ ನಂಗೂ ಗೊತ್ತುಂಟು.
ನೀ ಅದು ಪಾಠಶಾಲೆ ಬಂದಿದ್ಯಾ? ನೀ ಇವ ಓಡ್ದಳಿಗೆ ಎದುರಿಸುದ.
ನೀವು ಹೆದರಿಸ್ಬೇಡಿ.
ಇವ ಸಿಕ್ಕಿ ಬಿದ್ದರೆ ನಾವು ಸಿಕ್ಕಿ ಬಿದ್ದದ್ದು.
ಹೌದಪ್ಪ.
ದೊಡ್ಡ ಜನ ಅವರು.
ಎಂತ ದೊಡ್ಡ ಜನ?
ಅವತ್ತು ನೀವು ನಂಗೆ 2000 ಕೊಟ್ರಲ್ಲ, ಹಿಡ್ಕೊಂಡು ಬರುವಾಗ ಇದೇ ದೊಡ್ಡ ಜನ ಬೆಕ್ಕಿನ ರೀತಿ ಪರ್ಚಿ 2000 ಕೊಟ್ಕೊಂಡು ಹೋದದ್ದು.
ನಾಚಿಕೆ, ಮಾನ, ಮರ್ಯಾದೆ ಎಂತಾದ್ರೂ ಉಂಟಲ್ಲ ನಿನಗೆ? ಅಂತ ಬಡವರ ಹತ್ರಲ್ಲಿ 2000 ಎಲ್ಲ ಕದಿಯುದು ಯಾಕೋ ಯಾಕೋ ಕಳತನ ಎಂತದಕ್ಕ ನಿನಗೆ?
ಏ, ನೀವೆಂತ ದೇವಸ್ಥಾನದ ಬ್ರಹ್ಮಕಲಶ ಮಾಡಿ ಒಳಗೆ ಬಂದದ್ದ?
ನಾಚಿಕೆ ಆಗುದಿಲ್ಲ, ಮಾಡಬಾರ್ದು.
ಹೆಚ್ಚು ಕಡಿಮೆ ನಮ್ದು 5 ಲಕ್ಷ ಅಷ್ಟೇ ಖರ್ಚಾಗ್ತದೆ.
ನಾವು 5 ಲಕ್ಷ ವಂಚನೆಯ ಪ್ರಕರಣದಲ್ಲಿ ಇಲ್ಲಿ ಬಂದಿ.
ನಾನು ದೇವರ ಮೂರ್ತಿಯನ್ನ ಕದ್ದು ಇಲ್ಲಿ ಬಂದಿ.
ನಾನು ಇವರಿಬ್ಬರ ಹತ್ರ 2000 ತಕ ಧರ್ಮಕ್ಕೆ ಇಲ್ಲಿಗೆ ಬಂದೆ.
ಬಂದಿ.
ಕೊಂಗಿ ಬಂದಿ ಬಂದಿ.
ಇವ್ರನ್ನ ಪರಿಚಯ ಉಂಟಾ?
ಏನು?
ಎಲ್ಲಿ?
ಗುರುಮಠದಲ್ಲಿ, ಒಂದೇ ಗುರುಮಠದಲ್ಲಿ, ಒಂದೇ ಆಟದ ಮೈದಾನದಲ್ಲಿ ನಾವಿಬ್ಬರು ಆಡಿ ಓಡಿ ಬೆಳೆದ ಮಕ್ಕಳಲ್ವೋ?
ಓಡಿ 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 ಬಂದು ನೀಡಿ ನೀಡಿ
ಹಿಡಿಕಲ್ಲ, ಅವನು ಹಿಡಿದು ಬಡಿಕ.
ಹೊರಗಡೆ ಎಂತದೆಲ್ಲ ಉಂಟು ಅಷ್ಟು ಗೊತ್ತಾಗ್ತದೆ ನಿನಗೆ.
ನನಗೆ ನಿರೀಕ್ಷೆ ಇರ್ಲಿಲ್ವೇ ನೀನೊಂದು ಇಲ್ಲಿಗೆ ಬರ್ತೀಯಾ ಅಂತ?
ಯಾವುದು? ನನಗೂ ನಿರೀಕ್ಷೆ ಇರಲಿಲ್ಲ
ಯಾವುದು?
ನೀನೊಂದು ಇಲ್ಲೊಂದು ದೊಡ್ಡ ಸ್ಥಾನಕ್ಕೆ ಬರ್ತೀಯಂತ. ಕಳ್ಳತನದಲ್ಲಿ ದೊಡ್ಡ ಕಳ್ಳ.
ಏ ಕಳ್ಳಿ, ಸಣ್ಣ ಕಳ್ಳಿ,
ನಾನು ಕಳ್ಳಂತ ಹಲುಗುತ್ತೇನೆ.
ಎಲ್ಲಿಗೆ ಹೋಗ್ತದೆ?
ಮಾಡಿದ್ದು
ಕಾಲಿಗೆ ತಲೆಗೆ ಹಾಕಿದ ನೀರು ಕಾಲಿಗೆ ಬರ್ಬೇಕು.
ಯಾರು ಹೇಳಿದ್ದು? ಯಾರು ಹೇಳಿದ್ದು ತಲೆಯಲ್ಲಿ ಖಾಲಿ ಮಾಡ್ಬೇಕಂತ ಹೇಳಿ?
ಮತ್ತೆ ಮೇಲೆ ಆಕಾಶಕ್ಕೆ ಹೋಗ್ತದಾ?
ಇಲ್ಲ, ಹೀಗೆ ಬಂದ.
ಎಲ್ಲಿ ಬರ್ತದೆ ಕಾಲಿಗೆ? ತಾಗಬಹುದಲ್ಲಿ.
ಹರ್ಕೊಂಡೋದ್ರೆ ಬರ್ತದೆ.
ಅದೆಂತ ಪಚ್ಚೋಣವ?
ಏಯ್, ಕಾಲಚಕ್ರ ಯಾರನ್ನು ಬಿಡುವುದಿಲ್ವೇ? ಕಾಲಚಕ್ರ ತಿರುಗ್ತಾ ಇರ್ತದೆ. ಏನು ಏನು
ಸುಮ್ನಿರು. ಏನು ಕಾಲಚಕ್ರ ತಿರುಗುದೇನು? ಮೊನ್ನೆ ನೆಲಚಕ್ರನೇ ತಿರುಗಲಿಲ್ಲ, ಕಾಲಚಕ್ರ ತಿರುಗುದಿಲ್ಲ.
ಮೇಲಕ್ಕೆ ಹೋದ ಗಡಿಯಾರದ ಮುಳ್ಳು ಕೆಳಗೆ ಬರಲೇಬೇಕು.
ಅದು ಬರ್ತದೆ ಅಣ್ಣ, ಮ್ಯಾಲ ಯಾರು ಹಿಡ್ಕೊಳ್ಳುದಿಲ್ಲಲ್ಲ, ಪುಳುಕ್ಕ ಕೆಳ ಬರ್ತದೆ.
ಗಗನದಲ್ಲಿ ಸ್ವೇಚ್ಛೆಯಿಂದ ಹಾರಿದಂತಹ ಕಗಗಳೆಲ್ಲ ಕೊನೆಗೆ ಗೂಡನ್ನೇ ಬಂದು ಸೇರಬೇಕು.
ಏ ಎಂತ ಮೇಲೆ ಹೋಗಿ ಮನೆ ಮಾಡಿ ಕೊಟ್ಟಿರ, ಮತ್ತೆ ಅಣ್ಣ ಕೆಳಗೆ ಬರ್ಬೇಕು.
ಬಹಳ ಹಾರಾಟ ಮಾಡ್ತಾ ಇದ್ದೆ,
ಹೌದು, ರೆಕ್ಕೆ ಕಟ್ಟಿಕೊಂಡಿದ್ದೆ, ಹಾರ್ತೇನೆ ನೀನು
ಕೊನೆಗೆ ನನ್ನ ಗೂಡತ್ರವೇ ಬಂದದ್ದಲ್ಲ ನೀನು.
ನಿನ್ನ ಕಾಲ ಬುಡಕ್ಕೆ ಎಂತದಪ್ಪ ನಿನ್ನ ಕಾಲ ಅಶ್ವತ್ಥ ಮಾಡೋದು ಬಿಡವ ಸುತ್ತಾಕ್ಲಿಕ್ಕೆ.
ಮತ್ತೆಂತದ್ದು? ಅಶ್ವತ್ಥ ಮರದ ಬುಡ ಅಲ್ಲ. ಏ ಕಳ್ಳಿ, ತಮ್ಮಯ್ಯ ಮದುವೆ ಆಗು ಮದುವೆ ಆಗು ಮದುವೆ ಆಗು ಅಂತ ಕೇಳ್ತಾ ಇದ್ದೆ.
ಆಗುದಿಲ್ಲ, ಆಗುದಿಲ್ಲ, ಆಗುದಿಲ್ಲ.
ಆಗ್ಲೂ ಹಾಗೆ ಹೇಳಿದ್ದು, ಈಗಲೂ ಆಗುದಿಲ್ಲ ಆಗುದಿಲ್ಲ.
ಆಗದ ಎಲ್ಲಿ ಹೋಗ್ತೆ?
ಆಗ್ತಿ ಆಗ್ತಿ, ಅದೇ ವಿಷಯ ಹೇಳುದಿಲ್ಲ.
ನನ್ನ ಆಗ್ಬೇಕು, ಆಗ್ಬೇಕು.
ಎಂತ ಆಗಬೇಕು?
ಯಾಕಾಗ್ಬೇಕು?
ಯಾಕಾಗಬೇಕು?
ಈ ಕಳ್ಳಿಯನ್ನು ಮದುವೆ ಆಗುವುದಕ್ಕೆ ಇನ್ಯಾರು ಬರ್ತಾರೆ?
ಇವನಾಗುತ್ತೇನೆ, ಇವನಾಗುತ್ತೇನೆ.
ಆಗ್ಬೇಕು.
ಈ ಕಳ್ಳನೇ ಆಗಬೇಕು.
ಇಲ್ಲಿ ಬೇರೆ ಯಾರು ಕಳ್ಳರಿಲ್ವ?
ಅದೇ ಕಳ್ಳರೇ ಆಗಬೇಕು. ಈ ಕಳ್ಳಿಯನ್ನು ಮದುವೆ ಆಗಬೇಕು ಆಗುವುದಕ್ಕೆ ಅಂತ.
ನೀನು
ಅನ್ಯರಂದಾಸಿ. ಕಂಡ ಕಂಡವರನ್ನು ಹೆದರಿಸಿದ ಹಾಗೆ ನನ್ನನ್ನು ಹೆದರಿಸುವುದಕ್ಕೆ ನಾನು ಅಷ್ಟು ಸಣ್ಣವಳಲ್ಲ ಏನು?
ಹ್ಮ್ ಏನೇ?
ಅವತ್ತು ಅದೇ ಆಡಿದ್ದು, ಇವತ್ತು ಅದೇ ಮಾಡ್ತಾ ಇರುದು.
ಹ್ಮ್ ಹ್ಮ್
ಯಾವ ಕಾಲಕ್ಕೂ ನಾನು ನಿನ್ನನ್ನು ಮದುವೆ ಆಗುವುದಿಲ್ಲ. ಸತ್ತರು ನನ್ನ ಬೂದಿಯು ನಿನಗೆ ಸಿಗಲಿಕ್ಕಿಲ್ಲ.
ನಿನ್ನ ಹೆಣ ಎಲ್ಲ ಬೇಡ ನನಗೆ.
ಅದೇ ಹೇಳಿದ್ದು ನಾನು ಮದುವೆ ಆಗ್ಲಿಕ್ಕಿಲ್ಲ ಅಂತ ಹೇಳಿದಕ್ಕೆ
ಜೀವಂತ ಮದುವೆ ಆಗ್ತೇನೆ.
ಯಾರಿಗ ಅಲ್ಲ, ನೀನು ಅಷ್ಟು ಅಧಿಕಾರ ಸ್ಥಾಪಿಸುವುದಕ್ಕೆ ಅಲ್ಲ, ಅಷ್ಟು ಹೆದರಿಕೆ ಹುಟ್ಟಿಸುವುದಕ್ಕೆ ನೀನ್ ಎಂತದ್ದು ಬೇಕಲ್ಲ?
ಆಗ್ಬೇಕು ನೀನು. ಏನು ಹೆದರಿಸದೆ?
ಏನು ಹೆದರಿ ನೀನು? ನಾನು ಹೆದರೋದಕ್ಕೆ ಎಂತದ್ದು ನಿನಗೆ ಸಣ್ಣ ಎಂತದ್ದು?
ನಾನು ಹುಲಿ. ಏ ಬೆಕ್ಕಿನ ಜಾತಿಯವಳೇ, ಹುಲಿ ನಾನು.
ಅಣ್ಣ ನೀವು ಹುಲಿಯ? ಮೊನ್ನೆ ನವರಾತ್ರಿಗ ಬಾಯಲ್ಲಿ ಹೆಲ್ಸಿನನ್ನೆಲ್ಲ ಕಚ್ಕೊಂಡು ನಿಂಬೆ ಹಣ್ಣು ಸಣ್ಣದಾಗ್ತಲ್ಲ ನಿಮ್ಗೆ.
ನಿಂಬೆ ವೇಷ ಎಲ್ಲ ಹೇಳಿದ್ದು ನಾನೇ, ಹುಲಿ ಹೇಳಿದ್ದು.
ನೀನು ಹುಲಿ, ನಾನು ಬೆಕ್ಕು.
ಹ್ಮ್. ಹ್ಮ್.
ಆಯ್ತಪ್ಪ, ಎರಡು ಒಂದೇ ವರ್ಗದ ಪ್ರಾಣಿಗಳು.
ಏನು? ಹ್ಮ್.
ಆದರೆ ಬೆಕ್ಕನ್ನು ಹಿಡಿಲಿಕ್ಕೆ ಮಾತ್ರ ಯಾವ ಕಾಲಕ್ಕೂ ಹುಲಿಗೂ ಆಗಲಿಕ್ಕಿಲ್ಲ.
ಯಾಕಾಗೋದಿಲ್ಲ?
ಯಾಕಂದ್ರೆ ಬೆಕ್ಕು ಸರಿಯಾಗಿ ಪಾಠ ಕಲಿಸಿದೆ ಅಲ್ಲ ಹುಲಿಗೆ.
ಎಂತದ್ದು?
ನಿಂಗ್ ಗೊತ್ತಿಲ್ಲ?
ನನಗೆ ಗೊತ್ತಿಲ್ಲ.
ಬೆಕ್ಕು ಹುಲಿ ಹತ್ರ ಎಂತ ಹೇಳಿದೆ ಗೊತ್ತುಂಟ?
ಹಾ. ಎಂತ ಹೇಳಿತೋ?
ಹಾಗೆ ಹೇಳಿದಲ್ವಾ?
ಹೀಗೆ.
ಹಾಗೇನಾ?
ಹೇಳ್ಬೇಕಿತ್ತು.
ನಾನು ಸಿಕ್ಕುವುದು ಬಿಡು, ನನ್ನದ್ದು ಸಿಕ್ಲಿಕ್ಕಿಲ್ಲ ಅಂತ ಹೇಳಿದೆ.
ಹ್ಮ್.
ಹಾಗಾಗಿ ಮಣ್ಣಾಕ್ ಮುಚ್ಚುವುದು ಅದು.
ಎಂತದ್ದು?
ಮಣ್ಣು ತೆಗೆದು ನೋಡ, ಮಣ್ಣು ತೆಗೆದು ನೋಡ, ಗೊತ್ತಾಗ್ತದೆ.
ಎಂತದ?
ಅಯ್ಯೋ, ಇವನಿಗೆ ಅದು ಗೊತ್ತು ಸತ್ತಿದವರಿಗೆ.
ಎಂತದ್ದು? ಎಂತದ?
ಅದು ಬೆಕ್ಕಿಂದ ಕಕ್ಕ.
ನೋಡು, ಮಣ್ಣು ತೆಗೆದ ಒಳ್ಳೆ ಇದ್ದಾನೆ.
ಕೇಳಿಲ್ಲಿ, ಭಾರ್ಗವಿಯಾದಂತ ನಾನು ನಿನಗೆ ಸಿಕ್ಕುವುದು ಬಿಡು, ನನ್ನ ಹೆಸರಿಟ್ಟುಕೊಂಡ ಹೆಣ್ಣು ಮಕ್ಕಳು ನಿನಗೆ ಸಿಕ್ಲಿಕ್ಕಿಲ್ಲ.
ಏನೋ? ಹ್ಮ್. ನೋಡ್ತೇನೆ. ಎಂತದ? ಎಲ್ಲಿ ಸಿಗದೆ ಎಲ್ಲಿ ಹೋಗ್ತೀಯ ನೋಡ್ತೇನೆ.
ನಿನ್ನ ಅಧಿಕಾರ ನನ್ನ ಹತ್ರ.
ಹ್ಮ್.
ಏನಂತ ಮಾಡಿಕೊಂಡೆ?
ಏನು ಮಾಡಿದೆ?
ಹೆದರುದು ನಾನು.
ಪಾತ್ರೆಗಳೆಲ್ಲ ದರ್ಶನ ಮುಗಿಸಿ ಬಂದ್ವಿ.
ಸರಿಸಿ ಸರಿಸಿ ಸರಿಸಿ.
ಯಾಕೆ ಸೈರೇನ್ರಿ?
ಶಾಂತಿ ಶಾಂತಿ ಶಾಂತಿ.
ಅವಳು ಬಂದಿದ್ಲ ಶಾಂತಿ.
ಅಯ್ಯಲ್ಲಿ ಆಯ್ತು. ಎಂತ ಗಲಾಟೆಯಲ್ಲಿ ಇಲ್ಲಿ ನೀವಿರುವುದು 4 ಜನ, 400 ಜನ ಗಲಾಟೆ ಮಾಡಿದ ಹಾಗೆ ಉಂಟು.
ಎಲ್ಲಿ? ಹೌದಾ? ಹಾ, ಸರ ಹಾಗುಂಟು.
ಏ ಏನು ಏನು ಇಲ್ಲಿ ಶಿಸ್ತನ್ನು ಕಾಪಾಡಬೇಕು.
ಎಂತ ಎಂತ ಇಲ್ಲ, ಎಂತ ನೀ ಎಲ್ಲಿದ್ದೆ, ಎಲ್ಲಿಂದ ಬಂದೆ?
ಯಾರು ನೀನು?
ನಾನು ಕಳ್ಳತನದ ಪ್ರಕರಣದಲ್ಲಿ ಬಂದಿ, ಹೆಸರು ಮುನಿಯ.
ಬಂದಿ. ಮುನಿ.
ನಿಮ್ಮಿಂದ ಮೊದಲು ನಾನು ಇಲ್ಲಿಗೆ ಬಂದದ್ದು. ಏ ದೂರ ನಿಂತು ಮಾತಾಡ, ದೂರ ನಿಂತು ಮಾತಾಡು. ಮೈಗೇನು ಹೊರಗಿಸುವುದು ನೀನು?
ಮರ್ಯಾದೆ ಸತ್ತದ್ದೆ ಒಂದಾದ್ರು ವಿಚಾರಲ್ಲೇ.
ಅದೇ ಸುಮ್ಮನೆ ಮರೆ,
ಅಲ್ಲಿ ಬುದ್ಧಿ ಸಾಯ್ತಾ ಹೇಗೆ?
ನನ್ನ ಬೇಕು ನಾ ಮಣ್ಣು ತೆಗಿತೆ, ನಿಂಗೇನು?
ನೋಡಿ ನೋಡಿ, ಗಲಾಟೆ ಮಾಡಬಾರ್ದು.
ಗಲಾಟೆ ಮಾಡದೆ
ಹೀಗೆ ಗಲಾಟೆ ಮಾಡಿದಂತಾದ್ರೆ ನೀವಿಷ್ಟು ಜನ ಇಲ್ಲಿ ಶಾಶ್ವತ
ಆದ್ರೆ ಶಾಶ್ವತ ಎಂತದಿಲ್ಲ ನಮಗೆ 7 ವರ್ಷ.
ಅಷ್ಟಾಗಿದೆ, ಕಡಿಮೆ ಮಾಡ್ಕೊಳ್ಬಹುದು.
ನಂಗೆ ಹೇಳಿದ್ರು ಗಡ್ಡದವ್ರು ಹೇಳಿದ್ರು ಆಗ ಮಹಾರಾಜರು, ನೀನು ಒಳ್ಳೆಯವನಾಗಿದ್ರೆ ನಿಂಗೆ 7 ತಿಂಗಳಿಗೆ ಹೊರಗೆ ಹೋಗ್ತದೆ ಅಂತ ಹೇಳಿ.
9 ತಿಂಗಳಲ್ಲ.
ನಂಗೆ 7 ತಿಂಗಳು ನಾನು
ದೂರ ನಿಂತ್ಕೊಂಡು ಮಾತಾಡ.
ಅಲ್ಲೋಗ್ಬಿಟ್ಟ, ಯಾವ ಬೆಕ್ಕು ಸಿಗ್ಲಿಕ್ಕಿಲ್ಲ, ಮಣ್ಣು ತೆಗಿಲಿಕ್ಕೆ ಹೊರಟಾಯ್ತೀವ.
ಎಂತ ಒರಗಿಸಿ ಒರಗಿಸಿ ಮಾತಾಡ್ತಾನೆ, ಗೋಡೆ ಹಾಗಿದ್ದಾನೆ ನೋಡಿ.
ನಮ್ಮ ಬೆಕ್ಕು
ಬೆಳಿಬೇಕು ಒಂದು ಹಾಕ್ತೀವಿ.
ನೋಡಿ, ನಿಮಗೊಂದು ದಾರಿ ಹೇಳ್ತೇನೆ.
ಏನು ದಾರಿ?
ಇಲ್ಲಿಯ ಮಹಾರಾಜರಿಗೆ 2 ಮನಸ್ಸುಂಟು, 2 ಕಣ್ಣುಂಟು.
ಎರಡು ಬಾಯಿ ಎರಡು ಕಿವಿ ಹೇಳು.
ಹಾಗಲ್ವಾ, ಒಳ್ಳೆಯವರು ಹೌದು, ಕೆಟ್ಟವರು ಹೌದು ಅಂತ.
ವರ್ಷಕ್ಕೊಂದು ಸಲ ಇಲ್ಲಿಯ ಮಹಾರಾಜರಿಗೆ ಪಟ್ಟಾಭಿಷೇಕದ ಮಹೋತ್ಸವದ ಕಾರ್ಯಕ್ರಮ ಆಗ್ತದೆ.
ವರ್ಷ ವರ್ಷ ಮಹಾರಾಜರು ಬದಲಾಗ್ತಾ ಇರ್ತಾರಂತೆ. ಪ್ರತಿ ವರ್ಷ ಪಟ್ಟಾಭಿಷೇಕ ಅಂತಲ್ಲ ಮಾರ ಇಲ್ಲಿ.
ಇವನಿಗೆ ಯಾರು ಹೇಳುದು? ಅದು ಹಾಗಲ್ಲ ಮರೆಯ, ಪಟ್ಟಾಭಿಷೇಕ ಮಹೋತ್ಸವ ಅಂದ್ರೆ ಮಹಾರಾಜರು ಬದಲಾಗುವುದಲ್ಲ ಮರೆಯ.
ಮತ್ತೆಂತದ್ದು?
ನೋಡು, ನೀ ನಾಳೆ ಸಾಯ್ತೀಯಾ, ನೀ ಸತ್ ಮೇಲೆ ನೀನ್ ತಿಥಿ ಮಾಡುವುದಿಲ್ವಾ? ತಿಥಿ ವರ್ಷ ವರ್ಷ ಮಾಡಬೇಕು, ಸಾಯುದು ಮಾತ್ರ ಒಮ್ಮೆ ಸಾಯ್ಬೇಕು ಅಂತ. ಪದೇ ಪದೇ
ಅರ್ಥ ಆಯ್ತು.
ಎಲ್ಲಿ ಹೆಡ್ಡೆವ ಎಂತದೂ ಗೊತ್ತಾಗುದಿಲ್ಲ.
ಮತ್ತೆ ಮೈ ಮುಟ್ತದಲ್ಲ.
ಆ ಗಳಿಗೆಯಲ್ಲಿ ಅವರು ಏನ್ ಮಾಡಿಕೊಂಡಿರ್ತಾರೆ? ನಿಮ್ಮ ಹಿನ್ನೆಲೆಗಳನ್ನು ಗಮನಿಸಿಕೊಂಡಿರ್ತಾರೆ. ನಿಮ್ಮಲ್ಲಿದ್ದಂತ ಒಳ್ಳೆ ಗುಣ, ಒಳ್ಳೆ ಬುದ್ಧಿ, ಸನ್ನಡತೆಗಳನ್ನು ಗಮನಿಸಿದಂತಹ ಮಹಾರಾಜರು ಪಟ್ಟಾಭಿಷೇಕದ ದಿನದಂದು ಬಿಡುಗಡೆ ಮಾಡಿದ್ರು ಮಾಡಬಹುದು.
ಹೌದಾ?
ಇಲ್ಲ, ಬೆಕ್ಕಿ ಕಿವಿ ಹಣ್ಣು ಕೆಪ್ಪಾಗ್ತದೆ ಇವತ್ತು.
ಹಾಗಾದ್ರೆ ಯಾರು ತಂಟೆ ತಕರಾರು ಗಲಾಟೆ ಮಾಡ್ಲಿಕ್ಕಿಲ್ಲ, ಸನ್ನಡತೆಗಳಿಂದ ಇರಬೇಕು. ಆಯ್ತಪ್ಪ, ಅಷ್ಟೇ ಅಲ್ವಾ?
ಇಲ್ಲಿಂದ ಹೊರಗೆ ಬೋ, ಉಂಟು ನಿನಗೆ ಮಾರಿ ಹಬ್ಬ ಆಮೇಲೆ.
ನಾವೆಲ್ಲ ಸೊಳ್ಳೆ ಹೊಡೆಯುವುದು ಛೀ, ಛೀ, ಛೀ ಹೊಡೆಯುದು. ಎಂತದ ಕೈ ನೋವು ಮಾಡ್ಕೊಂಡು ಎಂತದಕ್ಕೆ?
ಎಂತ ಬೇಕಂದ್ರೆ
ಜಗಳ ಯಾರ ಹತ್ರ? ಈಗ ನಾವೆಲ್ಲ ಗುರುಮಠದಲ್ಲಿದ್ದಾಗ ಒಂದೇ, ಇದನ್ನು ಹಾಗೆ ತಿಳ್ಕೊಂಡ್ರೆ ಆಯ್ತಲ್ಲ, ಯಾಕೆ ಜಗಳ ಎಂತದಕ್ಕೆ?
ಇವಳದ್ದು ಸನ್ನಡತೆಯ ನಾಟಕ ಈಗಲೇ ಪ್ರಾರಂಭ ಆಯ್ತು.
ಎಂಬಲ್ಲಿ ಅವನತ್ರ ತಗೊಂಡು 2000 ನಿಂದು ಹೋಯ್ತು ಅಂತ ಲೆಕ್ಕ ಈಗ.
ಯಾರು ನಾಟಕ ಯಾರ್ದದು?
ನಿನ್ನದ್ದೇ.
ಮಾತು ಬಲ್ಲವನಿಗೆ ಜಗಳವಿಲ್ಲ, ತಗ್ಗಿದ ಗದ್ದೆಗೆ ಮೂರು ಬೆಳೆ.
ಗೊತ್ತಾಯ್ತಾ?
ಆಮೇಲೆ ಹೇಳ, ಬೇರೆ ಹೇಳ.
ಹಾ, ಗೊತ್ತು.
ಜಗಳ ಮಾಡು.
ಒಂದು ಸುಗ್ಗಿ, ಒಂದು ಖಾತೆ, ಮತ್ತೊಂದು ಯಾವ್ದು ಹೇಳು.
ಎಡೆ ಕೊಡಕ್ಕೆ ಯಾರಿಗೆ?
ಎಡೆ ಕೊಡ್ಕಲ್ಲ ನಿನ್ನ.
ನಿನ್ನಲ್ಲಿ ಇನ್ನೂ ವಿಷಯ ಮಾತಾಡ್ಲಿಕ್ಕೆ ಉಂಟು. ಇಲ್ಲ ಇಲ್ಲ, ಬಾ, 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 ಬಾ.
ವರುಷವೊಂದರೊಳಗೆ ಪಟ್ಟದ ದೊರೆಯ ಪಟ್ಟದಂದು ದಿನ.
ನಮ್ಮ ಪಟ್ಟಭದ್ರ.